ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ನೋಡ್ರಿ. ಆ, ಇವತ್ತು ಶನಿವಾರ, ನೂಲು ಹುಣ್ಣಿಮೆ, ಹಾಗೆ ರಕ್ಷಾಬಂಧನ ಕೂಡ. ಆ, ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಹಾಗೆ ಎಲ್ಲ ಪ್ರೀತಿಯ ಸಹೋದರರಿಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಈ ಒಂದು ರಕ್ಷಾಬಂಧನ ಎಷ್ಟು ಶಕ್ತಿ ಕೊಡ್ಲಿ ಅಂದ್ರೆ ಎಲ್ಲ ಅಕ್ಕ ತಂಗಿಯರ ಕಷ್ಟಗಳನ್ನ ನೀಗಿಸುವಷ್ಟು ನಿಮಗೆ ಆ ಭಗವಂತ ಶಕ್ತಿಯನ್ನ ಕೊಡ್ಲಿ. ಆ ಯಾವಾಗ್ಲೂ ಅಕ್ಕ ತಂಗಿಯರ ಜೊತೆಗೆ ಇರ್ರಿ, ಅವ್ರ ಕಷ್ಟ ಸುಖದಲ್ಲಿ ಭಾಗಿಯಾಗ್ರಿ ಆ, ಅಂತ ನಾ ಕೇಳ್ಕೊಳ್ತೀನಿ ನೋಡ್ರಿ. ಯಾವುದೇ ಕಾರಣಕ್ಕೂ ಅಕ್ಕ ತಂಗಿಯರನ್ನ ಮರಿಬೇಡ್ರಿ. ಆ ಸೊ ಎಲ್ಲರನ್ನೂ ಪ್ರೀತಿಯಿಂದ ಕಾಣ್ರಿ, ಆ, ಅಷ್ಟೇ ಕೇಳ್ಕೊಳ್ಳೋದು. ಎಲ್ಲ ನನ್ನ ಸಹೋದರರಿಗೆ ಮತ್ತೊಮ್ಮೆ ರಕ್ಷಾಬಂಧನದ ಶುಭಾಶಯಗಳು. ನಾನು ಕೂಡ ರೆಡಿ ಆಗೇನಿ. ತಮ್ಮಾಗ ರಜೆ ಇಲ್ಲ, ದೊಡ್ಡ ತಮ್ಮನಿಗೆ ಡ್ಯೂಟಿಗೆ ಹೋಗ್ಬೇಕಂತ ಅವನು. ಸೊ ಈಗ ರಾಖಿ ಕಟ್ಟಿಸ್ಕೊಕ್ ಬರ್ತೀನಿ ಅಂದಾನ. ಸೊ ನಾನು ಕೂಡ ರೆಡಿ ಆಗೀನಿ. ಹಾಗೆ ನನ್ನೆಲ್ಲ ಪ್ರೀತಿ ಪ್ರೀತಿಯ ಸ್ನೇಹಿತರ ಜೊತೆಗೇನು ಮಾತಾಡಿದ್ರಾಯ್ತು, ವಿಶ್ ಮಾಡಿದ್ರಾಯ್ತು ಅಂತ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ. ಆ ಸಣ್ಣ ತಮ್ಮನು ಬಂದಾನು. ರಕ್ಷಾಬಂಧನ ಇವತ್ತು ಅವನು ಹುಟ್ಟು ಹಬ್ಬ. ಸಾಕಷ್ಟು ಜನ ವಿಶ್ ಕಳ್ಸಿರಿ, ಅದಕ್ಕೂ ಕೂಡ ನಾನು ಆ ಮರ್ತಿದ್ದೆ. ಎಲ್ಲರಿಗೂ ಧನ್ಯವಾದ. ನನ್ನ ತಮ್ಮನಿಗೆ ಯಾರೆಲ್ಲ ಆಶೀರ್ವಾದ ಮಾಡಿರಿ, ಯಾರೆಲ್ಲ ಪ್ರೀತಿ ಕೊಟ್ಟಿರಿ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಇವತ್ತೊಂಬತ್ತನೇ ತಾರೀಕು, ಸೊ ಇವತ್ತು ಅವನ ಹುಟ್ಟು ಹಬ್ಬ. ಆ ಮತ್ತೆ ನಾಳೆ ನಮ್ ತರುಣನ್ ಹುಟ್ಟು ಹಬ್ಬ. ಸೊ ಎಲ್ಲರೂ ತರುಣನ್ಗೆ ವಿಶ್ ಮಾಡ್ರಿ. ಆ ಅವನ ಬರ್ತ್ಡೇಕ, ಅವನ ಹುಟ್ಟು ಹಬ್ಬಕ್ಕ ಅವನ ಒಂದು ಭವಿಷ್ಯ ಉಜ್ವಲವಾಗ್ಲಿ, ಆಯುಷ್ಯ ಆರೋಗ್ಯ ಭಗವಂತ ಅವನಿಗೆ ಕಲ್ಪಿಸ್ಲಿ ಅಂತ ಹೇಳಿ ನೀವು ಕೂಡ ಎಲ್ಲರೂ ಆಶೀರ್ವಾದ ಮಾಡ್ರಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ತರುಣ. ಹಳೆಯಾಗ ನನಗ ಅಂದ್ರ ಬಾಳ್ ಕಾಡಸ್ತೀನಿ ನಾನು ಅವನಿಗೆ, ನಿಜವಾಗ್ಲೂ ಬಾಳ್ ಕಾಡಸ್ತೀನಿ. ಆ ಏ ಮತ್ ನಾ ಕಾಡಿಸ್ಲಿಲ್ಲ ಅಂದ್ರೆ ಯಾರ್ ಕಾಡಿಸ್ಬೇಕು ಹೇಳ್ರಿ, ಹೌದಲ್ರಿ? ಆ ಹಂಗಂತ ಹೇಳಿ. ಬಟ್ ಕ್ಯೂಟ್ ಇದಾನೆ. ಆ ಅವನದು ಎರಡನೇ ವರ್ಷದ ಹುಟ್ಟುಹಬ್ಬ. ಸೊ ಎಲ್ಲ ಸ್ನೇಹಿತರು ಅವನಿಗೂ ಕೂಡ ಆಶೀರ್ವಾದ ಮಾಡ್ರಿ, ಪ್ರೀತಿ ಕೊಡ್ರಿ ಅಂತ ಕೇಳ್ಕೊಳ್ತೀನಿ. ಸೊ ಹಿಂಗ ಸಾಲಾಗಿ ವಿಶೇಷಣ ಅದಾವ ಅಂತ ಹೇಳ್ಬೋದು. ಆ ನಿನ್ನೆ ದಿವಸ ವರಮಹಾಲಕ್ಷ್ಮಿ ಆಯ್ತು, ಇವತ್ತಿನ ದಿವಸ ಸಂತಮ್ಮನ್ ಬರ್ತ್ಡೇ, ಹಾಗೆ ರಕ್ಷಾಬಂಧನ, ನಾಳೆ ಮತ್ತ ತರುಣನ್ ಬರ್ತ್ಡೇ. ಸೊ ತುಂಬಾನ ವಿಶೇಷವಾಗೈತಿ ಕಂಟಿನ್ಯೂ ಆಗಿ ಅಂತ ಹೇಳಿ. ಸೊ ಸ್ಟೇ ಟ್ಯೂನ್ ಆಗಿರಿ ನನ್ನ ಚಾನಲ್ ಒಳಗ. ಡೈಲಿ ತಪ್ಪದ ಲಾಗ್ನ ನೋಡ್ರಿ, ಆದಷ್ಟು ಎಂಡ್ವರ್ಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ, ಇಷ್ಟ ಆದ್ರೆ ಲೈಕ್ ಕೂಡ ಮಾಡ್ರಿ. ಎಲ್ಲ ನಿಮ್ ಸ್ನೇಹಿತರು, ಫ್ರೆಂಡ್ಸ್ ಯಾರೆಲ್ಲ ಇದಾರೆ ಎಲ್ಲರೊಂದಿಗೆ ನನ್ನ ವಿಡಿಯೋನ ಹಾಗೆ ಚಾನಲ್ ಅನ್ನ ಶೇರ್ ಮಾಡ್ರಿ. ಅವರು ಕೂಡ ನೋಡ್ಲಿ, ಅವರು ಕೂಡ ಸಪೋರ್ಟ್ ಮಾಡ್ಲಿ. ಮತ್ ಹೊಸ ಸ್ನೇಹಿತರು ಅಥವಾ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಇರುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾ ಹಾಕುವಂತ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರ್ತೈತಿ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಹಾಗೆ ನಂದೊಂದು ಪುಟಾಣಿ ಬಿಸ್ನೆಸ್ ಕೂಡ ಐತಿ. ಈ ವಿಡಿಯೋ ಕೆಳಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಐತಿ, ಎಲ್ಲ ಡೀಟೇಲ್ಸ್ ಐತಿ, ಅಲ್ಲೇ ಫೋನ್ ನಂಬರ್ ಐತಿ. ಏನಾದ್ರೂ ನಿಮ್ಗೆ ಸ್ನ್ಯಾಕ್ಸ್ ಏನಾದ್ರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡರ್ ಮಾಡ್ರಿ. ಫ್ರೆಶ್ ಆಗಿ, ಕ್ವಿಕ್ ಆಗಿ, ಟೇಸ್ಟಿಯಾಗಿ ಮಾಡಿ ನಾನು ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮುಖಾಂತರ ನನ್ನದೊಂದು ಪುಟಾಣಿ ಬಿಸ್ನೆಸ್ಗೆ ನಿಮ್ಮ ಒಂದು ಸಪೋರ್ಟ್ ಸಿಕ್ಕಂಗ ಆಗ್ತೈತಿ. ಸರಿ ಸ್ನೇಹಿತರೆ, ಇವತ್ತು ರಕ್ಷಾಬಂಧನ ಏನೆಲ್ಲಾ ವಿಶೇಷ ಇರ್ತೈತಿ ನೋಡಿರಿ ಅಂತ. ಬೆಳಗ್ಗೆ ಮತ್ತೇನೆಲ್ಲ ಆಯ್ತು ಅದನ್ನು ಕೂಡ ಇದ್ರೊಳಗೆ ಶೇರ್ ಮಾಡ್ತೇನೆ, ಬೆಳಗ್ಗೆಯಿಂದ ಎಲ್ಲಿವರೆಗೆ ರುಟೀನನ್ನ. ಸೊ ನೋಡ್ರಿ, ಎಂಜಾಯ್ ಮಾಡ್ರಿ. ಮತ್ ಸಿಗ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತು ಶನಿವಾರ. ಇವತ್ತೇನು ಪೂಜೆ ಈಗೇನು ಇಳಿಸ್ತಾ ಇಲ್ಲ ನಾನು, ಯಾಕಂದ್ರೆ ಮಧ್ಯಾಹ್ನದವರೆಗೆ ಹುಣ್ಣಿಮೆ ಐತಿ. ಹುಣ್ಣಿಮೆ ದಿವಸ ಪೂಜೆ ಇಳ್ಸಕ್ಕೆ ಬರಂಗಿಲ್ಲ. ಸಾಯಂಕಾಲ ಟೈಮಿಗೆ, ಗೋಧೂಳಿ ಟೈಮ್ ಅಂತೀವಲ್ಲ, ಒಂದು ಐದು ಐದೂವರೆ ಟೈಮಿಗೆ ನಾನು ಎಲ್ಲ ಸದರ್ನ ಇಳಿಸ್ತೀನಿ. ದೀಪ ಅಷ್ಟ ಹಚ್ಚಿವಿ ಈಗ, ಆದರೆ ಪೂಜೆ ಅಂತೂ ಯಾವುದೂ ತೆಗಿತಾ ಇಲ್ಲ ಈಗ. ಸೊ ಮನಸ್ಸು ಬರಂಗಿಲ್ಲ ತೆಗ್ಯಾಕ, ಯಾಕಂದ್ರೆ ಸಾಕ್ಷಾತ್ ಲಕ್ಷ್ಮಿನ ಕುಂತಾಳೇನೋ ಬಂದು ಅನ್ನುವಂಥ ಒಂದು ನಮಗೆ ಭಾವನೆ ಇರ್ತೈತಿ. ಅಷ್ಟೊಂದು ಭಕ್ತಿಯಿಂದ ನಾವು ಅಷ್ಟು ಅಲಂಕಾರ ಮಾಡಿರ್ತೇವಿ ಪ್ರೀತಿಯಿಂದ. ಅದನ್ನು ತೆಗಿಯೋದಂದ್ರೆ ತುಂಬಾ ಬೇಜಾರಾಗ್ತೈತಿ ನೋಡ್ರಿ. ಸೊ ಈ ರೀತಿಯಾಗಿ.
ಅದೇ ರೀತಿ ಸ್ನೇಹಿತರೆ, ಬೆಳಗ್ಗೆನ ಇವತ್ತು ಎಲ್ಲ ಕ್ಲೀನಿಂಗ್ ಆಯಿತು, ಹುಣ್ಣಿಮೆನೂ ಇತ್ತಲ್ಲ, ಸೊ ಎಲ್ಲ ವಿಶೇಷವಾಗಿ ಕ್ಲೀನಿಂಗ್ ಆಯಿತು, ಪೂಜೆ ಕೂಡ ಆಯಿತು. ಕಾವೇರಿಗೆ ರಜೆ ಇಲ್ಲ, ಯಾಕಂದ್ರೆ ನಾಳೆ ದಿವ್ಸಕ್ಕೆ ಈಗ ರಜೆ ಮಾಡ್ಸೀವಿ ನಾವು ಸಂಡೇ, ಅದಕ್ಕೋಸ್ಕರ ಇವತ್ತೇನು ರಜೆ ತೊಗೊಂಡಿಲ್ಲಕ್ಕೆ. ಮತ್ತು ಮಗನಿಗೆ ರಜೆ ಇತ್ತು, ಸೊ ಮಗ ಅವ್ರ ಅಕ್ಕನ ಹತ್ರ ರಾಖಿ ಕಟ್ಟಿಸ್ಕೊಳಕ್ಕೆ ಬಂದಿದ್ದ. ಸೊ ಇವತ್ತು ಟಿಫನಿಗೆ ನಾನು ಸಿಂಪಲ್ಲಾಗಿ ಮ್ಯಾಗಿ ಮಾಡಿದ್ದೆ. ಹೀಗಾಗಿ ಮಗ ಬಂದ, ಮ್ಯಾಗಿ ಅನ್ನೋತ್ಲೆ ಅಂದ್ರೆ ನನಗೂ ಹಾಕ್ಕೊಡು ಮಮ್ಮಿ ಅಂದ. ಸೊ ಮ್ಯಾಗಿ ಹಾಕ್ಕೊಟ್ಟಿನಿ, ಅವನು ಮ್ಯಾಗಿ ತಿನ್ನಕತ್ತಾನು. ನಮ್ಮ ತನು ಮತ್ತು ನಮ್ಮ ಕಾಕ ಈಗ ಎದ್ರು, ಎದ್ದು ಫ್ರೆಶ್ ಅಪ್ ಆಗಿದ್ರು, ಅವರಿಗೆ ಚಹಾ ಹಾಕ್ಕೊಟ್ಟಿನಿ, ಚಹಾ ಕುಡಿತಾ ಇದ್ದಾರೆ. ಈತಾಗ ಕಾವೇರಿ ಎಲ್ಲ ಪೂಜೆದೆಲ್ಲ ಮುಗಿಸಿ ಆದ ನಂತರ ರೆಡಿ ಆಗಾಕತ್ತಾಳೆ ನೋಡ್ರಿ. ಇನ್ನೇನು ಆಕಿನೂ ಕೂಡ ರೆಡಿ ಆದ್ಲಂದ್ರೆ ಆಕಿಗೂ ಎಲ್ಲ ಬಾಕ್ಸ್ ಹಾಕಿಟ್ಟೀನಿ, ಮತ್ತು ಆಕಿಗೂ ಕೂಡ ಪ್ಲೇಟಿಗೆ ಮ್ಯಾಗಿ ಹಾಕಿಟ್ಟೀನಿ. ಆಕಿಗೆ ಬಿಸಿ ಬಿಸಿ ಸೇರಂಗಿಲ್ಲ, ಸ್ವಲ್ಪ ತಣ್ಣಗಿರಬೇಕು, ಹಿಂಗಾಗಿ ಸ್ವಲ್ಪ ಬಿಫೋರ್ನ ಹಾಕಿಟ್ಟಿರ್ತೀನಿ. ಈ ಕಡೆ ಮಗ ನೋಡ್ರಿ ಆಲ್ರೆಡಿ ಚಿನ್ನು ರಾಖಿ ಕಟ್ಟಾಳ, ಅದನ್ನು ತೋರ್ಸಾಕತ್ತಾನು. ಯಾಕಂದ್ರೆ ಆಕಿ ಕಾಲೇಜ್ ಇತ್ತು, ಕಾಲೇಜಿಗೆ ಹೋಗೋದ್ರೊಳಗಂದ್ರೆ ತಮ್ಮನಿಗೆ ರಾಖಿ ಕಟ್ಟಿ ಹೋಗಾಳ ಆಕಿ. ಮತ್ತು ಕಾವೇರಿದ ಬಾಕ್ಸ್ ರೆಡಿ ಮಾಡಿಟ್ಟೀನಿ, ಮತ್ತು ಆಕಿಗೆ ಮ್ಯಾಗಿ ಕೂಡ ಹಾಕಿಟ್ಟೀನಿ, ಹೇಳಿದೆ ನಿಮಗೆ. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ರಾಖಿ ಕಟ್ತಾಳ ಕಾವೇರಿ, ಯಾಕಂದ್ರೆ ಆಕಿಗೂ ಕೂಡ ಟೈಮ್ ಆಗಿತ್ತು, ಹಿಂಗಾಗಿ ತಮ್ಮನಿಗೆ ರಾಖಿ ಕಟ್ಟಕತ್ತಾಳ. ಚಿನ್ನು ಅಂತೂ ನನಗೆ ಆಕಿಗೆ ಸ್ಮಾರ್ಟ್ ವಾಚ್ ಅವ್ರ ಕಾಲೇಜ್ ಒಳಗೆ ಅಲಾವಿಲ್ಲ ಅಂಥೇಳಿ ಬೇರೆ ವಾಚ್ ಬೇಕಂತ ಹೇಳಿ ಭಾಳ ದಿವಸ ಆಗೈತೆ ಆಕೆ ಹೇಳಕತ್ತು. ಸೊ ತಂಗಿಗೆ ಅನುಕೂಲ ಆಗಿರಲಿಲ್ಲ, ಈಗ ಒಂದು ಒಕೇಜನು ಆಯ್ತು ಅಂತ ಹೇಳಿ ಇವನ ಕಡೆಯಿಂದ ಗಿಫ್ಟ್ ಕೊಡ್ಸಿದ್ರೆ ಆಯ್ತಂತ ವಾಚ್ ಕೂಡ ತೊಗೊಂಡು ಬಂದಿದ್ರು ನಿನ್ನೆ ದಿವಸ, ನೋಡಿದ್ರೆ ಅದನ್ನು ಕೂಡ ಶೇರ್ ಮಾಡಿದ್ದೆ ಲಾಗ್ ಒಳಗೆ. ಅದನ್ನು ಗಿಫ್ಟ್ ಕೊಟ್ರ ತಮ್ಮ ಮಗ ಚಿನ್ನುಗೆ. ಹಾಗೆ ಕಾವೇರಿಗೆ ಒಂದು ಪುಟಾಣಿ ಗಿಫ್ಟ್ ಕೂಡ ತೊಗೊಂಡು ಬಂದಿದ್ದ, ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ, ಏನು ಕೊಟ್ಟ ಏನಿಲ್ಲ ಅಂತ ಹೇಳಿ.
ಸ್ನೇಹಿತರೆ, ಮಗ, ತನು, ಕಾಕಾರು ಹಾಗೆ ಕಾವೇರಿ ಎಲ್ಲರೂ ಹೋದರು. ಹೋದಾದ ನಂತರ ನಾನು ಕೂಡ ರೆಡಿ ಆದೆ. ರೆಡಿಯಾಗಿ ಇನ್ನೇನು ಆ ಮನೆಗೆ ಹೋಗ್ಬೇಕು ಅನ್ನೋರಾಗ ಅಂದ್ರೆ ತಮ್ಮಗೆ ಲೇಟ್ ಆಗಿತ್ತು ಅಂಥೇಳಿ ಅವನ ಇಲ್ಲೇ ಬಂದ ನೋಡ್ರಿ. ಸೊ ಅವ್ನ ಡ್ಯೂಟಿ ಇತ್ತು, ರಜೆ ಇರಲಿಲ್ಲ. ಅದಕ್ಕೋಸ್ಕರ ಅವನಿಗೆ ಇಲ್ಲೇ ನಾನು ರಾಖಿನ ಕಟ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ದೊಡ್ಡ ತಮ್ಮನಿಗೆ. ಆಮೇಲೆ ಪೂಜನ್ ಬಗ್ಗೆ ಕೇಳ್ತಾನೆ ಇದ್ದೀರಿ ಎಲ್ಲರೂ. ಪೂಜಾ ಆರಾಮಾಗಿದ್ದಾಳು. ಪೂಜಾಗ ಸೆಪ್ಟೆಂಬರ್ ಟ್ವೆಂಟಿ ಹತ್ತಕ್ಕೆ ಡೇಟ್ ಕೊಟ್ಟಾರ್ರಿ, ಇನ್ನೂ ಡಿಲಿವರಿ ಆಗಿಲ್ಲ. ಸಾಕಷ್ಟು ಜನ ಕೇಳ್ತಾ ಇದ್ರಿ ಡಿಲಿವರಿ ಆಯಿತಾ ಡಿಲಿವರಿ ಆಯಿತಾ ಅಂತ. ಸೆಪ್ಟೆಂಬರ್ ಟ್ವೆಂಟಿ ಹತ್ತಕ್ಕೆ ಆಕೆಗೆ ಡಾಕ್ಟ್ರ್ ಡೇಟ್ ಕೊಟ್ಟಿದ್ದೈತಿ ಸ್ನೇಹಿತರೆ. ಮತ್ತು ಆದರೆ ನಿಮ್ಮೆಲ್ಲರ ಜೊತೆ ಖಂಡಿತವಾಗ್ಲೂ ನಾನು ಖುಷಿನ ಶೇರ್ ಮಾಡ್ಕೊಳ್ತೀನಿ. ಆದ್ರೆ ಕಾಲ್ ಒಳಗನ ಮಾತಾಡ್ತಾ ಇರ್ತೀವಿ, ಹಾಗೆ ತಮ್ಮ ಕೂಡ ಹೋಗಿ ಬರ್ತಾ ಇರ್ತಾನೆ. ಸೊ ಆರಾಮಾಗಿದ್ದಾಳ್ರಿ, ಹಾಗೇನಿಲ್ಲ. ಮತ್ತು ಹೇಳಿದೆ ಎಲ್ಲ ವಿವರ್ಸ್ ಕೇಳಾಕತ್ತಾರವ, ಆದಷ್ಟು ಲಘುನ ಬಾ ಅಂತ ಹೇಳಿ. ಆರಾಮಾಗಿದ್ದಾಳ್ರಿ ಆಕಿನೂ ಕೂಡ. ಸೊ ನೋಡ್ತಾ ಇರ್ಬೋದು, ತಮ್ಮನಿಗೆ ನಾನು ರಾಖಿ ಕಟ್ಟಿದೆ. ರವೆ ಲಡ್ಡು ಇತ್ತು, ಅದು ವರಮಹಾಲಕ್ಷ್ಮಿಗೆ ನಾನು ಏನ ನೈವೇದ್ಯಕ್ಕೆ ಇಟ್ಟಿದ್ದೆ, ಅದರ ರವಾ ಹುಂಡಿನ ನಾನು ನನ್ನ ತಮ್ಮನಿಗೆ ತಿನ್ನಿಸಿದೆ. ಸೊ ರಾಖಿ ಗಿಫ್ಟ್ ಅಂತೂ ಬರಾಕತೈತಿ, ಆದರೆ ಎಷ್ಟೊಕ್ಕೊಂಡು ಬರಾಕತೈತಿ ನೋಡ್ತಾ ಇರ್ಬೋದು ನೀವು. ಸೊ ಅವನಿಗೆ ಟೈಮ್ ಇರಲಿಲ್ಲ, ಎಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ತಾ ಇದ್ದಾನೆ ನೋಡ್ತಾ ಇರ್ಬೋದು ಸ್ನೇಹಿತರೆ. ಮತ್ತು ಗಣಪತಿ ಇನ್ನೇನು ಸಮೀಪ ಅಲ್ರಿ, ಅದ್ರ ತಯಾರಿ ಅಂತೂ ಭರ್ಜರಿಯಾಗಿ ನಡೆದೈತಿ.
ನಮ್ಮ ಮನೆ ಎದುರಿಗೆನ ಗಣಪತಿ ಕೂಡ್ತೈತಲ್ಲ, ಸೊ ಎಲ್ಲ ಅದ್ರದ್ದು ತಯಾರಿ ನಡ್ಸ್ಯಾರು. ಇಲ್ಲೇ ತಮ್ಮ ಚಾವಿ ಮರ್ತಿದ್ದ, ಚಾವಿ ಕೊಟ್ಟೆ. ಮತ್ತು ಹೋಗಿ ಮತ್ತೆ ರಿಟರ್ನ್ ಬರ್ತಾನು. <laughs> ನೋಡ್ತಾ ಇರ್ಬೋದು ನೀವು, ಗೇಟ್ ತೆಗೆದು ಮತ್ತೆ ವಾಪಸ್ ಬರ್ತಾನು. ಯಾಕಂದ್ರೆ ಆಶೀರ್ವಾದ ತೊಗೊಳೋದು ಮರ್ತಿದ್ದ ಅವನು. ಸೊ ನೆನಪ ಇಲ್ವಾ ಅರ್ಜೆಂಟ್ನಾಗ ಹಂಗೆ ಹೊಂಟೀನಿ ಅಂದ. ಇರಲಿ ಬಿಡಪ್ಪ, ನಮ್ಮ ಆಶೀರ್ವಾದ ನಿಮ್ಮ ಮೇಲೆ ಇದ್ದೇ ಇರ್ತೈತಿ ಅಂದೆ. ಆದರೂ ಕೂಡ ನಮಸ್ಕಾರ ಮಾಡಿ ಮತ್ತು ಅವನ ಡ್ಯೂಟಿಗೆ ಹೊರಟ ನೋಡ್ರಿ. ಸೊ ಇನ್ನು ನಂತರ ನಾನು ಸಣ್ಣ ತಮ್ಮನಿಗೆ ಹೋಗಿ ರಾಖಿ ಕಟ್ಟಿ ಬರಬೇಕು. ಅವಿನ್ನ ಸ್ನಾನ ಮಾಡಕತ್ತಿದ್ನಂತ, ಇವ್ನಿಗೆ ಟೈಮ್ ಆಗಿದ್ದಕ್ಕೆ ಇವನೊಬ್ಬನ ಬಂದುಬಿಟ್ಟ. ಇಬ್ಬರು ಸೇರೆ ಬರ್ರಿ ಅಂದೆ ನಾನು. ಸರಿ ಬಿಡು, ಹಾಗಿದ್ರೆ ನಾನು ಬಂದುಬಿಡ್ತೀನಿ ಮನೆಗೆ. ಅಪ್ಪಾಜಿಗೂ ಭೇಟಿ ಆದಂಗೆ ಆತು, ಎಲ್ಲರಿಗೆ ಭೇಟಿ ಹಂಗೆ ಭೇಟಿ ಆದಂಗೆ ಆತು. ಸೀತಮ್ಮ ದೊಡ್ಡಮ್ಮನೂ ಇಲ್ಲೇ ಅದಾರಲ್ರಿ, ನಾನು ಹಗಲೆಲ್ಲ ಹೋಗಂಗಿಲ್ಲ, ಭೇಟಿಯಾಗಿ ಬರೋಣ ಅಂತ ಹೇಳಿ.
ಸ್ನೇಹಿತರೆ ನೋಡಿದ್ರಲ್ಲ, ದೊಡ್ಡ ತಮ್ಮ ಬಂದ ರಾಖಿ ಕಟ್ಟಿಸ್ಕೊಂಡು ಹೋದ. ಆ ದುಡ್ಡಿಗೆ ಟೈಮ್ ಭಾಳ ಆಗಿತ್ತು ಅವನಿಗೆ, ಹಿಂಗಾಗಿ ಅರ್ಜೆಂಟ್ ಅರ್ಜೆಂಟ್ಲೇನ ಆಯ್ತು ಅಂತ ಹೇಳ್ಬೋದು. ಬಟ್ ಗಿಫ್ಟ್ ಅಮೌಂಟ ಬಂದೈತಿ. ಆ, ಒಂದಿಷ್ಟು ಆರ್ತಿ ತಟ್ಟೆಗಿಟ್ಟಾನ, ಒಂದಿಷ್ಟು ಎಕ್ಸ್ಟ್ರಾ ಕೊಟ್ಟ ನೋಡಿದ್ರಿ ನೀವು, ಅದು ಬೇರೆದಿತ್ತು ಅಮೌಂಟ್. ಸೊ ಗಿಫ್ಟ್ <laughs> ಅದೆಷ್ಟೋ ಇರ್ಲಿ, ಅದು ಅವ್ರ ಕಡೆಯಿಂದ ಬರ್ತೈತ್ಲ. ಈ ಒಂದು ದಿವ್ಸ ಏನ್ ಬರ್ತೈತ್ಲ, ಏನಾದ್ರೂ ಆಗಿರ್ಲಿ, ಆ, ಏನಾದ್ರೂ ಗಿಫ್ಟ್ ಆಗಿರ್ಲಿ, ಸಣ್ಣದಾಗಿರ್ಲಿ ದೊಡ್ಡದಾಗಿರ್ಲಿ, ಅಮೌಂಟ್ ಆಗಿರ್ಲಿ, ಎಷ್ಟಾರು ಆಗಿರ್ಲಿ, ಅದು ಎಲ್ಲಿಲ್ಲದ ಖುಷಿ ಅಂತ ಹೇಳಿ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತೈತಿ. ಆ ಅಂತಂಬರ್ ಕಡೆಯಿಂದ ನಮಗೋಸ್ಕರ ಇವತ್ತಿನ ದಿವ್ಸ ಅವ್ರು ಗಿಫ್ಟ್ ತಗೊಂಡ್ ಬರ್ತಾರಂದ್ರೆ ಎಲ್ಲೆಲ್ಲ ಸಂತೋಷ, ಹೌದಲ್ಲ ಹೇಳ್ರಿ. ನಿಜವಾಗ್ಲೂನು ನಮ್ ಕಡೆ ಎಷ್ಟಿದ್ರು ಅದು ಅವ್ರ ಕಡೆಯಿಂದ ಅಥವಾ ತವ್ರ ಮನೆ ಕಡೆಯಿಂದ ಆ, ಪುಟಾಣಿನ ಆಗ್ಲಿ, ಅದು ಒಂದ್ ಉಡುಗೊರೆ ಅಥವಾ ಗಿಫ್ಟ್ ಅಂತ ಬಂದಾಗ ಅದ್ರ ಮುಂದೆ ಯಾವ್ದು ಖುಷಿನೇ ಇಲ್ಲ ಅಂತ ಹೇಳಿ. ನಿಜವಾಗ್ಲೂ ನನಗೂ ಅಷ್ಟ ಖುಷಿ ಆಯ್ತು ಗಿಫ್ಟ್ ಸಿಕ್ತಂತ ಹೇಳಿ. ಆ ಈಗೇನೈತಿ, ಸಣ್ಣ ತಮ್ಮನಿಗೆ ಹೋಗಿ ಆ, ರಾಖಿ ಕಟ್ಟಿ ಬರೋಣ ಅಂತ. ಆಕ್ಚುಲಿ ಅವನ ಬರ್ತೀನಿ ಅಂದ, ಬಟ್ ನಾನು ಅಪ್ಪಾಜಿಗದು ಭೇಟಿ ಆಗೋದೈತಿ, ಹಿಂಗಾಗಿ ಇರ್ಲಿ ನಾನು ಅಲ್ಲೇ ಬರ್ತೀನಿ ಅಂತಂದು ಇವನಿಗೆ ಅರ್ಜೆಂಟ್ ಇದ್ದಿದ್ದಕ್ಕೆ ಇವನ್ ಬಂದ. ಇಲ್ಲಾಂದ್ರೆ ಇಬ್ಬರಿಗೇನು ಅಲ್ಲೇ ಹೋಗಿ ಕಟ್ತಿದ್ದೆ ನಾನು. ಆ ಇವನಿಗೆ ಡ್ಯೂಟಿಗೆ ಹೋಗೋದಿತ್ತಲ್ರಿ. ಸೊ ಈಗ ಆರಾಮಾಗಿ ಹೋಗಿ ಆ ಸಣ್ಣ ತಮ್ಮನಿಗೆ ವಿಶ್ ಮಾಡಿ ರಾಖಿ ಕಟ್ಟಿ ಎಲ್ಲಾರನ್ನೂ ಭೇಟಿಯಾಗಿ ಬರೋಣ ಅಂತ ಬರ್ರಿ.
ಸೊ ಈ ಕಡೆ ಬಂದರೆ ಬೆಳಗ್ಗೆದ್ದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟೆ ನಾನು. ಮಾಡ್ಕೊಂಡ ಸ್ನಾನಕ್ಕೆ ಹೋಗಿದ್ದೆ ನೋಡ್ರಿ. ಇದ್ದಷ್ಟೆಲ್ಲ ಭಾಂಡೆ ತೊಳೆದೀನಿ. ನಿನ್ನೆದು ಕಟ್ಟಿನ ಸಾಂಬಾರು ಇತ್ತಂದ್ರೆ ಒಬ್ಬಟ್ಟು ಸಾಂಬಾರು ಇತ್ತು, ಅನ್ನ ಮಾಡಿ ಅನ್ನ ಸಾಂಬಾರು ಕಾವೇರಿಗೆ ಟಿಫನ್ ಕಟ್ಟಿದೆ. ನೋಡಿದ್ರಿ ನೀವು. ಈಗೇನೈತಿ, ಪಾಯಸ ಇತ್ತು ನಿನ್ನೆ ನೈವೇದ್ಯಕ್ಕೆ ಮಾಡಿದ್ದೆ, ಇದ್ರೊಳಗೆ ಬಿಸಿ ಮಾಡಿ ಹಾಕೀನಿ. ಅವ್ವಾರ ಮನೆಗೆ ಒಯ್ದ್ರಾತಂತ ಸಂತಮ್ಮ ಬಂದಾನ. ಸೊ ಅವನಿಗೆ ಇಷ್ಟ ನನ್ನ ಕೈದು ಪಾಯಸ ಆಗಿರ್ಬೋದು, ಬದ್ನೆಕಾಯಿ ಪಲ್ಯ ಆಗಿರ್ಬೋದು ನೋಡ್ರಿ, ಅದನ್ನು ಕೂಡ ಬಿಸಿ ಮಾಡಿ ಬಾಕ್ಸಿಗೆ ಹಾಕಿ ಇಟ್ಕೊಂಡೇನಿ. ಅವನಿಗೆ ಹೋಗಿ ಭೇಟಿಯಾಗಿ ಅವ್ನ ಬರ್ತ್ಡೇ ವಿಶ್ ಮಾಡಿ ರಾಖಿ ಕಟ್ಟಿ ಬರೋಣ ಅಂತ ಹೇಳಿ. ಸೊ ಹಿಂಗಾಗಿ ಬಾಕ್ಸಿಗೆ ಹಾಕಿಟ್ಟಿನಿ, ಅವ್ನು ತೊಗೊಂಡು ಹೋಗ್ಬೇಕು. ಮತ್ತು ಅಡುಗೆ ಮನೆ ಅಂತೂ ಚಕಾಚಕ್ ಕ್ಲೀನ್ ಐತಿ, ನೋಡ್ತಾ ಇರ್ಬೋದು. ಅವ್ರ ಮನೆಗೆ ಹೋಗೋಣ ಅಂತ, ಭೇಟಿಯಾಗಿ ಬರೋಣ ಅಂತ ಸ್ನೇಹಿತರೆ. ಇಲ್ಲಿ ಹೊರಗಡೆ ನಾಳೆ ಗಣಪತಿ ಕೊಡ್ತಾನಲ್ರಿ, ಸೊ ಗಣಪತಿ ಪೂಜೆ ಮಾಡತ್ತಾರ.
ಹಾಯ್ ಹಾಯ್ ಮಾಡಿ ಮತ್ತೆ. ಹಾಯ್. ಹೌದನ? ಏನದ ರಿಂಗ್ ಮಾಡ್ರಲ್ಲ ಗೊತ್ತಾಕತಿ. ರಾಖಿ ತೋರ್ಸ. ರಾಖಿಲೇ ರಾಖಿ, ಇದ್ ರಾಖಿ ಇದೀಗ ಯಾರು ಕಟ್ಟಾರ? ಯಾರು ಕಟ್ಟಾರ? ಅಕ್ಕ ನಾಷ್ಟ ಆತನ್ರಿ ಇನ್ನೆಲ್ಲ? ಆತಪ್ಪ. ತಗೊಂಡ್ರಿ ಗುಳಿಗೆ ಏನ ಇಲ್ಲ? ಗುಳಿಗೆ ತಗೊಂಡ್ರಿ? ಗುಳಿಗಿ ಗುಳಿಗಿ. Wish happy birthday.
Thank you.
ಎಲ್ಲ ಇಲ್ಲೇ ವೈಬ್ರೇಟ್ ಆಗತೈತ್ಲ, ನೋಡು, ವೈಬ್ರೇಟ್ ಆಗತೈತ್ ನೋಡು. ಬಂದೆ ನೋಡ್ರಿ ಅಪ್ಪಾರ ಮನೆಗೆ ಬಂದೆ, ತಮ್ಮಾಗ ವಿಶ್ ಮಾಡಿದೆ. ಅಪ್ಪ ಫೋನ್ ಹುಡ್ಕಾತಿದ್ರು ಅವ್ರದ್ದು, ಅವ್ರ ಗಾದಿ ಒಳಗನ ಇಟ್ಟು ಗಾದಿ ಸೂತಿ ಬಿಟ್ಟಿದ್ರು. ಕಡೆಗೂ ಸಿಕ್ತು, ಹುಡ್ಕ್ಯಾಡಿದ್ವಿ, ಸಿಕ್ತು. ಆಮೇಲೆ ಸ್ವಲ್ಪ ಈಗ ಹೊರಗಡೆ ಕೂತಾರ ಅವರು ಗಾಳಿಗೆ, ಈಗ ಟಿಫನ್ ಮಾಡಿದ್ರಂತ. ಮತ್ತು ಈ ಕಡೆ ಬಂದ್ರೆ ದೊಡ್ಡಮ್ಮ ಅವರು ನೋಡಿದ್ರಿ ನೀವು ಫ್ರೆಶ್ ಅಪ್ ಆಗಿ ಬಂದು ಕೂತಾರ ಸೀತಮ್ಮ ದೊಡ್ಡಮ್ಮ. ಪರವಾಗಿಲ್ಲ ರೀ, ಕಾಲ ಸ್ವಲ್ಪ ಆರಾಮಾಗೈತಿ ಅವ್ರಿಗೆ. ಕಾಲು ಆಕ್ಸಿಡೆಂಟ್ ಆಗಿತ್ತು ಗೊತ್ತೈತಿ ನಿಮ್ಗೆ. ಪರವಾಗಿಲ್ಲ, ಈಗ ಆರಾಮಾಗೈತಿ. ಮತ್ತು ಇಲ್ಲಿ ನಾನು ತಮ್ಮನಿಗೆ ರಾಖಿ ಕಟ್ಟಿದೆ, ನೋಡ್ತಾ ಇರ್ಬೋದು. ಮತ್ತು ಇವತ್ತು ಅವನ ಹುಟ್ಟುಹಬ್ಬ ಆದ್ದರಿಂದ ಎಲ್ಲರೂ ಕೂಡ ಆರತಿ ಮಾಡ್ತಾರಂತ ಅವನಿಗೆ, ಅವ್ವ ಉಷಾ ಎಲ್ಲರೂ. ಸೊ ನಮ್ಮ ತರುಣ್ ಅಂತೂ ಅವ್ರ ಅಪ್ಪಾಜಿ ನಮಸ್ಕಾರ ಮಾಡಿದ್ದು ನೋಡಿ ಅವನು ನಮಸ್ಕಾರ ಮಾಡಕತ್ತಾನ. ಸೊ ಎಲ್ಲರಿಗೆ ಒಂದು ರೌಂಡ್ ನಮಸ್ಕಾರ ಹೊಡೆದು ಬಿಡ್ತಾನ ಅವನು. ಆಮೇಲೆ ನಮ್ಮ ತನು ಕೈಲೇನು ಎಲ್ಲರಿಗೂ ನಮಸ್ಕಾರ ಮಾಡಿಸಿದೆ ನಾನು, ಅಜ್ಜ ಅಮ್ಮಗದು ಮಾಡವ ಅಂತ ಹೇಳಿ. ಹಾಗೇನಿಲ್ಲ, ಹೇಳ್ಕೊಡ್ಬೇಕಲ್ರಿ, ಈಗಿಂದನ ರೂಢಿ ಆಗ್ತಿತ್ತು ಅವರಿಗೆ. ಸೊ ಮಾಡ್ತಾರ ಅಂತ ಹೇಳಿ ನೋಡ್ತಾ ಇರ್ಬೋದು. ಮಕ್ಳಿದ್ದು ಮನಿನ ಬೇರೆ ಅಲ್ರಿ, ಖುಷಿ ಅನಿಸ್ತೈತಿ, ವಾತಾವರಣ ಭಾಳ ಚಂದ ಇರ್ತೈತಿ ಮಕ್ಳಿದ್ದು ಮನೆ ಒಳಗೆ. ಸೊ ನೋಡ್ರಿ, ತಂಗಿ ಅಂತೂ ಡ್ಯೂಟಿಗೆ ಹೋಗಿನ ಮುಂಚೆನ ರಾಖಿ ಕಟ್ಟಿ ಹೋಗಿದ್ಲಂತ. ಆಕಿದ ಡ್ಯೂಟಿ ಇತ್ತು ಒಂಬತ್ತು ಗಂಟೆಗಂದ್ರೆ, ಹಿಂಗಾಗಿ ನಾನು ಒಬ್ಬಕಿನ ಬಂದೀಗ ರಾಖಿ ಕಟ್ಟಿದೆ ನೋಡ್ರಿ. ಮತ್ತು ಈ ತಮ್ಮನ ಕಡೆಯಿಂದನೂ ಅಮೌಂಟನ್ನು ಗಿಫ್ಟಾಗಿ ಸಿಕ್ತು ನಮಗೆ. ಸೊ ಅವನು ಕೂಡ ಅಮೌಂಟನ್ನು ಕೊಟ್ಟ ನೋಡ್ರಿ. ಅಂದ ಹಾಗೆ ನಮ್ಮ ತರುಣಂದ ನಾಳೆ ಹುಟ್ಟುಹಬ್ಬ. ಸೊ ಹತ್ತನೇ ತಾರೀಕು ಆಗಸ್ಟ್ ಟೆಂತಕ್ಕೆ ತರುಣನ ಬರ್ತ್ಡೇ. ಆಗಸ್ಟ್ ನೈನ್ತ್ ಅವರ ಪಪ್ಪ ಅಂದ್ರೆ ಉದಯನ ಬರ್ತ್ಡೇ ಇತ್ತು, ಎಲ್ಲರೂ ವಿಶ್ ಮಾಡಿದ್ರಿ. ಸೊ ನಮ್ಮ ತರುಣಗೂ ಎಲ್ಲರೂ ವಿಶ್ ಮಾಡಿರಿ. ತರುಣ್ ಪುಟಾಣಿದ ಬರ್ತ್ಡೇ ಸಿಂಪಲ್ಲಾಗಿ ಮಾಡ್ತೀವಿ, ಅದನ್ನು ಯಾವ ರೀತಿ ಮಾಡ್ತೀವಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬರ್ತ್ಡೇನ. ಸೊ ಈ ಕಡೆ ಕೂತೆ ನೋಡ್ರಿ, ಸ್ವಲ್ಪ ಹೊತ್ತು ಕೂತೆ ನಾನು. ಕೂತಾದ ನಂತರ ಇನ್ನೇನು ಮನೆಗೆ ಹೋಗಬೇಕು ಅಂತ ಹೇಳಿ ನೋಡ್ರಿ. ಇವ್ರ ಹುಡುಗಾಟ, ಇವ್ರದ್ದು ಆಟ, ಚೇಷ್ಟೆ, ಅವ್ರ ಪಪ್ಪಾಗ ನಮಸ್ಕಾರ ಮಾಡಾಕ ಬಿಡುವಲ್ರಿ ಇಬ್ಬರು.
ತನುನ್ಕಿಂತ ತನೂ ಚೂಟಿ ಅಂದ್ರೆ ತನುನ್ಕಿಂತನೂ ಚೂಟಿ ಅದಾನ ರೀ ತರುಣ. ಭಾಳ ಅಂದ್ರೆ ಭಾಳ ಉಡಾಳ್ ನಂಬರ್ ಒನ್ ಅದಾನ, ಭಾಳ ನಂಬರ್ ಒನ್ ಉಡಾಳ್ರಿ. ಸೊ ಈ ರೀತಿಯಾಗಿ ನಡ್ದೈತೆ ನೋಡ್ರಿ. ಎಲ್ಲರಿಗೆ ನಮಸ್ಕಾರ, ಆಶೀರ್ವಾದ, ಆರತಿ, ಮತ್ತು ರಾಖಿ ಕಟ್ಟೋದು. ಸೊ ಈ ರೀತಿಯಾಗಿ ನಡೆದಿತ್ತು ಸ್ನೇಹಿತರೆ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಎಂಜಾಯ್ ಮಾಡಿರಿ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ <laughs> ಯಾವ ಪರಿ ಡಾನ್ಸ್ ಮಾಡಕತ್ತಾರ ಅಂಥೇಳಿ. ಅವ್ರ ಪಪ್ಪ ಸಾಂಗ್ ಹಾಕಿದ್ರು, ಬಟ್ ನನಗಂತೂ ಸಾಂಗ್ ಹಾಕಕ್ಕೆ ಬರಂಗಿಲ್ಲ ಇಲ್ಲ, ಯಾಕಂದ್ರೆ ಕಾಪಿರೈಟ್ ಇಶ್ಯೂ ಇರ್ತೈತೆ ನಮ್ಗೆ. ಹೀಗಾಗಿ ಅದಕ್ಕೋಸ್ಕರ ನಾನು ಮ್ಯೂಸಿಕ್ ಕೊಟ್ಟಿದ್ದೆ. ಸೊ ಸಿಕ್ಕಾಪಟ್ಟಿ ಅದ್ರಾಗ ತರುಣ್ ಅಂತೂ ಫುಲ್ ಹ್ಯಾಪಿ ಆಗಿಬಿಟ್ಟಾನು ನೋಡ್ರಿ ಯಾವ ಪರಿ ಡಾನ್ಸ್ ಮಾಡಕತ್ತಾನ ಅಂಥೇಳಿ. ನಾಳೆ ಅವ್ನ ಬರ್ತ್ಡೇ. ಸೊ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಎಲ್ಲರೂ ಅವ್ನಿಗೆ ವಿಶ್ ಮಾಡಿರಿ. So wish you a very happy birthday Tarun, advance ಆಗಿ ನಿನಗೆ. ಸೊ ಸ್ನೇಹಿತರೆ, ಈ ಲಾಗ್ನ ಇಲ್ಲೇ ಎಂಡ್ ಮಾಡಾಕತ್ತೀನಿ ನಾನು. ಮತ್ತು ಈ ಲಾಗ್ ನಿಮಗೇನಾದರೂ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಅದ್ರ ಜೊತೆಗೆ ಯಾರೆಲ್ಲ ಹೊಸ ಸ್ನೇಹಿತರಿದ್ದೀರಿ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡಾಕತ್ತೀರಿ ಅಥವಾ ಸಬ್ಸ್ಕ್ರೈಬ್ ಮಾಡ್ದೇ ನೋಡಾಕತ್ತೀರಿ, ಎಲ್ಲರೂ ಕೂಡ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಧನ್ಯವಾದಗಳು.